ಎಷ್ಟೋ ಜನ ಅವರಿಂದ ಅನ್ನ ತಿಂತಾ ಇದ್ದಾರೆ. ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಬದುಕೋಗ್ಬಿಟ್ಟಿದ್ದಾರೆ ಸರ್. ಮಾಣಿಕ್ಯ ಇದ್ದಂಗೆ ಸರ್. ಇವಾಗಲೂ ಹೇಳ್ಬೇಕು ಅಂದ್ರೆ ಅವರು ಸತ್ ಇಲ್ಲ ಅಂತ ಯಾರು ಅನ್ನೋಕ್ಕಾಗಲ್ಲ. ಅವ್ರು ಬದುಕಿದ್ರು ಒಂಥರ, ಅವ್ರು ಇಲ್ಲದೇ ಇದ್ರು ಬದುಕಿದ್ದಾರೆ ಅಂತಲೇ ನಾವೆಲ್ಲ ಈಗ ಹಂಗೆ ಅನ್ಕೊಂಡವ್ರು.
ಸೊ ಪಾನಿಪುರಿ ಆ, ಮಾರ್ತಿದ್ದವ್ರನ್ನ ಮಾತಾಡ್ಸಾ ಇತ್ತು. ಸೊ ಅದ್ರ ಪಕ್ಕದಲ್ಲಿ ಬಂದ್ರೆ ಇಲ್ಲಿ ಎಗ್ ರೈಸ್ ಮಾರ್ತಿದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು, ಎಲ್ಲಿವರು?
ವಿವೇಕ್ ಅಂತ, ನಾವು ಮಡಿಕೇರಿಯವರು.
ಓಕೆ.
ಹಾಕಿ ಹದಿನಾರು ವರ್ಷ ಆಯ್ತು ಇಲ್ಲಿ.
ಹದಿನಾರು ವರ್ಷದಿಂದ?
ಹದಿನಾರು ವರ್ಷದಿಂದ ಇಲ್ಲೇ ಇದ್ದೀವಿ.
ಓಕೆ, ಸೊ ಹಂಗಾದ್ರೆ ಆಲ್ಮೋಸ್ಟ್ ಈ ರೋಡಲ್ಲಿ ಬರೋರ್ನೆಲ್ಲ ನೋಡಿದ್ರೆ.
ಹಳಬ್ರು ಅಂದ್ರೆ ನಾವೇ.
ಓಕೆ.
ಹಳಬ್ರು ನಾವು, ಅವ್ರು ಪಾನಿಪುರಿಯವ್ರೊಬ್ರು, ಇಬ್ಬರೇ ಹಳಬ್ರು, ಇನ್ನೆಲ್ಲ ಹೊಸಬ್ರು.
ಓಕೆ, ಸೊ ಅವ್ರು ಹೇಳ್ತಾ ಇದ್ರು ಅಪ್ಪು ಸರು ಇಲ್ಲಿ ಬಂದಿದ್ರು, ನಾವು ಅವ್ರನ್ನ ಮಾತಾಡ್ಸಿದ್ವಿ ಅನ್ನೋ ಒಂದು ಹೇಳಿ.
ಹೌದು, ಮಾಡಿ ಬರ್ಡೇಗೆಲ್ಲ ಹೋಗಿದ್ವಿ, ಲಡ್ಡು ಎಲ್ಲ ತಿನ್ಕೊಂಬಂದ್ವಿ, ಅವ್ರ ಕೈಯಿಂದಲೇ ಲಡ್ಡೆಲ್ಲ ತಿನ್ಕೊಂಬಂದಿದ್ವಿ.
ಹೌದಾ?
ಹೌದು, ಹೋಗಿದ್ವಿ.
ಓಕೆ, ಒಂದಷ್ಟು ಒಳ್ಳೆ ಮೆಮೊರಿ ಇದೆ ಹಂಗಾದ್ರೆ ಅಪ್ಪು ಸರ್ ಜೊತೆ.
ಹೌದು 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 ಇದೆ.
ಓಕೆ.
ನಾವು ಈ ಸರಿ ಬರ್ಡೇಗೆ ಕೇಕ್ ಮಾಡಿಸ್ತಾ ಇದೀವಿ.
ಹ್ಮ್.
ಅಪ್ಪು ಅಂತಲೇ ಲೆಟ್ರೇಟಲ್ಲಿ ಕೇಕ್ ಮಾಡ್ಸೋಣ ಅಂತ ಮಾಡ್ತಾ ಇದೀವಿ ನಾವು.
ಸರ್, ಇನ್ನೊಂದು, ಈಗ ಈ ಹಿಂದೆ ಹದಿನೇಳು ವರ್ಷದಿಂದ ಅಂತ ಹೇಳಿದ್ರಿ, ಅಪ್ಪು ಅವರು ಬಂದು ಹೋಗೋದೆಲ್ಲ ನೋಡಿರ್ತೀರಾ, ಬಂದು ಪೂಜೆ ಮಾಡ್ಕೊಂಡು ಹೋಗೋದೆಲ್ಲ ನೋಡಿದ್ರ.
ಹೌದು. ಹೌದು ಹೌದು, ನೋಡಿ
ಈಗ ಅಪ್ಪು ಸಮಾಧಿನೇ ಇಲ್ಲಿದೆ ಅಂತ ಅಂತ ಹೆಂಗ ಅನ್ಸುತ್ತೆ?
ಸರ್, ಅವರು ಮಾಣಿಕ್ಯ ಇದ್ದಂಗೆ ಸರ್. ಇವಾಗಲೂ ಹೇಳ್ಬೇಕು ಅಂದ್ರೆ ಅವರು ಸತ್ ಇಲ್ಲ ಅಂತ ಯಾರು ಅನ್ನೋಕ್ಕಾಗಲ್ಲ. ಅವ್ರು ಬದುಕಿದ್ರು ಒಂಥರ, ಅವ್ರು ಇಲ್ಲದೇ ಇದ್ರು ಬದುಕಿದ್ದಾರೆ ಅಂತಲೇ ನಾವೆಲ್ಲ ಈಗ ಹಂಗೆ ಅನ್ಕೊಂಡವ್ರು. ಬಟ್ ಯಾರೇ ಬಂದ್ರು, ಯಾರು ಈಗ ತೀರ್ಕೊಂಡಿದ್ದಾರೆ ಅಂತ ಯಾರು ಆಗಲ್ಲ, ಬದುಕಿದ್ದಾರೆ ಇನ್ನೂ ಅಪ್ಪು ಇಲ್ಲೇ ಇದ್ದಾರೆ ಅನ್ಕೊಂಡೆ ಬರ್ತಾರೆ. ಅವ್ರು ಯಾವತ್ತಿದ್ರು ಅಜರಾಮರನೇ ಸರ್.
ಸರ್, ಈಗ ರಸ್ತೆಲಿ ಆಲ್ಮೋಸ್ಟ್ ಈ ಅವರ ಫ್ಯಾಮಿಲಿಯ ಅಭಿಮಾನಿಗಳೇ ಸುಮಾರು ಜನ ಓಡಾಡೋದು, ಸುಮಾರು ಜನ ಬರೋದು, ಇರೋದೆಲ್ಲ.
ಹೌದು ಹೌದು
ಸೊ ಆ ಅಭಿಮಾನಿಗಳನ್ನ ನೋಡಿದಾಗ ಒಬ್ಬ ಅಭಿಮಾನಿಯಾಗಿ ಹೆಂಗ್ ಅನ್ಸುತ್ತೆ?
ಸರ್, ಹಂಗೆ ಅಂತಲ್ಲ, ಅವರು ಒಬ್ಬ ಅಭಿಮಾನಿಯಾಗಿ ಹೇಳ್ಬೇಕು ಅಂದರೆ ಅವ್ರ ಪುನೀತ್ ರಾಜ್ಕುಮಾರ್ ಇಲ್ಲಿ ಹಾಕಿದ್ರಿಂದ ಎಷ್ಟೋ ಜನ ಅವರಿಂದ ಅನ್ನ ತಿಂತಾ ಇದ್ದಾರೆ. ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಬದುಕೋಗ್ಬಿಟ್ಟಿದ್ದಾರೆ ಸರ್. ಈಗ ಅವಾಗೆಲ್ಲ ಬರೀ ಮೂರ ನಾಲ್ಕು ಅಂಗಡಿಗಳಿದ್ದವು, ಈಗ ಹೆಚ್ಚು ಕಡಿಮೆ ಎಂಬತ್ತರಿಂದ ನೂರು ಅಂಗಡಿಗಳಿದ್ದಾರೆ. ಅವ್ರ ಹೆಸರು ಹೇಳ್ಕೊಂಡು ಎಲ್ಲ ಬದುಕಿದ್ದಾರೆ ಸರ್. ಇಲ್ಲ ಅಂತ ಹೇಳ, ಅವ್ರು ಇದ್ದಾಗಲೂ ಕೋಟಿನೇ, ಸತ್ತರೂ ಕೋಟಿನೇ, ಅದೇ ಥರನೇ ಅವ್ರು ಇದ್ದಾರೆ sir. I love you Appu.